Political organisation chiefs chief enroller ಮತ್ತು ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರಕ್ಕೆ ಒಂದೊಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಇಬ್ಬರ ಹೆಸರನ್ನ ಜಿಲ್ಲಾ ಕಾಂಗ್ರೆಸ್ ಅವರು ಎಂಎಲ್ಎಗಳು ಕೊಟ್ಟಿದ್ದಾರೆ. ಅವರು ಚೀಫ್ ಎನ್ರೋಲರ್. ಕಾರ್ಪೊರೇಷನ್ ವಾರ್ಡ್ಗೆ ಒಂದು ಹೆಣ್ಣು ಒಂದು ಗಂಡು ಹೆಸರನ್ನ ಕೊಟ್ಟಿದ್ದಾರೆ, ಅವರು ಚೀಫ್ ಎನ್ರೋಲರ್. ಒಂದು ಮುನ್ಸಿಪಾಲಿಟಿ ಸಿಎಂಸಿಗೆ ಒಂದು ನಾಲ್ಕು ಜನ ಮೂರ್ ಜನನ ಚೀಫ್ ಎನ್ರೋಲರ್ ಆಗಿ ಲಿಸ್ಟ್ ಮಾಡಿದ್ದಾರೆ, ಅವರು chief enroller. Chief enroller duty ಏನು, ಅಬ್ಸರ್ವರ್ ಡ್ಯೂಟಿ ಏನು, ಇದು ಒಂದು ಪ್ರಶ್ನೆ. ಈ ವೀಕ್ಷಕರು ಏನು, ಈ ಜಿಲ್ಲಾ ಕಾಂಗ್ರೆಸ್ ವೀಕ್ಷಕರು ಮಾಡಿದ್ದೀವಿ. ಈಗ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದಿದ್ದಾರೆ, ಯಾರಿದ್ದಾರೆ? ಗೌತಮ್ ಇದ್ದಾರೆ, ಸೈಯದ್ ಇದ್ದಾರೆ, ಚಬ್ಬಿ ಇದ್ದಾರೆ. ಅವ್ರದ್ದು ಒಂದು ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ಅವ್ರು ನೋಡ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇನ್ನ ಕೆಲವರೆಲ್ಲ ರಾಜೇಶ್ವರಿ ಪಾಟೀಲ್, ಮಕಂದ, ಇನ್ನ ಕೆಲವರೆಲ್ಲ ನೀಲ್ಕೇರಿ, ಇನ್ನೊಂದಷ್ಟು ಲಿಸ್ಟ್ ಇದೆ ಇಲ್ಲಿ. ಕೊಡಪ್ಪ. ಪ್ರಕಾಶ್ ಪಾಟೀಲ್, ಇವರೆಲ್ಲ ಅಸೆಂಬ್ಲಿಗೆ. ಶಿವಕುಮಾರ್ ಗೌಡ ಪಾಟೀಲ್, ಸುಜಾತ ದೊಡ್ಡಮನಿ, ಪರ್ವೀಸ್, ಲಕ್ಷ್ಮೀಪತಿ, ವನಜಾಕ್ಷಿ ಪಾಟೀಲ್, ನೀಲಕೇರಿ, ರಾಜೇಶ್ವರಿ ಪಾಟೀಲ್, ಮಕಂದರ್, ಪ್ರಕಾಶ್ ಗೌಡ, ಧೃತಿ ಸಾಲ್ಮನಿ, ಘೋರ್ಪಡೆ, ಇವರು ಅಸೆಂಬ್ಲಿ ವಹಿಸಿ ಬೂತ್ಗೂ ಅವ್ರು ಹೋಗಿ ಭೇಟಿ ಕೊಡಬೇಕು. ಈ ಚೀಫ್ ಎನ್ರೋಲರ್ ಯಾರು ನೇಮಕ ಮಾಡಿದೀವಿ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ನಮ್ಮ ಅಸೆಂಬ್ಲಿ ಕ್ಯಾಂಡಿಡೇಟ್ ಜಿಲ್ಲಾ ಕಾಂಗ್ರೆಸ್ ಅವರು ಬಹಳ ನಂಬಿಕೆ ಇಟ್ಟು ನಿಮ್ಮನ್ನ ಚೀಫ್ ಎನ್ರೋಲರ್ ಆಗಿ ನೇಮಕ ಮಾಡಿದ್ದಾರೆ. ನಿಮ್ ಡ್ಯೂಟಿ ಏನು? ಒಂದು ಜಿಲ್ಲಾ ಪಂಚಾಯತಿಗೆ 40 ಬೂತ್ ಬರ್ತವೆ. ಎಷ್ಟು ಬೂತ್ ಬರ್ತವೆ? 40 ಬೂತ್ ಬರ್ತವೆ. ಕಾರ್ಪೊರೇಷನ್ಗೆ ಎಷ್ಟು ಬೂತ್ ಬರ್ತವೆ? 10 ಬೂತ್ ಬರ್ತವೆ. 10 ಬೂತ್ಗೆ 20 ಜನರನ್ನ ನೇಮಕ ಮಾಡುವಂತ ಅವಕಾಶ ಇದೆ. ಒಂದ್ ಬೂತ್ಗೆ ಇಬ್ರು, ಕಂಪಲ್ಸರಿ 20. ಸೊ ಯಾರೋ ಇಬ್ರು ಗಲಾಟೆ ಮಾಡ್ತಾರೆ, ಇಬ್ರು ಕಾಂಪಿಟೇಷನ್ ಇರ್ತಾರೆ. ನಾಳೆ ಬೆಳಗ್ಗೆ ವಾರ್ಡ್ ಪ್ರೆಸಿಡೆಂಟ್ ನಾನಾಗ್ಬೇಕು ನಾನಾಗ್ಬೇಕು ಕಾಂಪಿಟೇಷನ್ ಬರ್ತದೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.